ಎಲ್ಲರಿಗೂ ನಮಸ್ಕಾರ, ಮತ್ತು ನನ್ನ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಮೈಸೂರಲ್ಲಿ ಸ್ವಲ್ಪ ಕ್ಲೋಸ್ ರಿಲೇಟಿವ್ಸ್ ಮನೆ ಸ್ವಲ್ಪ ಹೋಗಬೇಕಿತ್ತು. ಸೊ ಅದಕ್ಕೆ ಆನ್ the way Melukote ಹೋಗೋಣ ಅಂದ್ಕೊಂಡ್ವಿ. Melukote somewhere around 140 kilometers from Bangalore. ಇದು ಪಾಂಡವಪುರ ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟಲ್ಲಿ ಬರುತ್ತೆ. 2.5 hours journey. ಈಗ ಎಕ್ಸ್ಪ್ರೆಸ್ ವೇ ಆಗಿರೋದ್ರಿಂದ some 2.5 hours journey ಅನ್ಬೋದು ಬೆಂಗಳೂರಿಂದ. ಇಲ್ಲಿ ಮೇಲುಕೋಟೆ ಒಂಥರ ಫೇಮಸ್ ಜಾಗ, ತುಂಬ ಫಿಲ್ಮ್ ಶೂಟಿಂಗ್ಗಳೆಲ್ಲ ಆಗಿದೆ ಇಲ್ಲಿ. ಆಮೇಲೆ ಇಲ್ಲಿ ನೋಡುವಂಥ ಜಾಗಗಳಂದರೆ ಚೆಲುವನಾರಾಯಣ ಸ್ವಾಮಿ ಟೆಂಪಲ್ ಇದೆ, ಆಮೇಲೆ ಯೋಗ ನರಸಿಂಹ ಸ್ವಾಮಿ ಟೆಂಪಲ್ ಇದೆ, ಆಮೇಲೆ ರಾಯರ ಗೊಬ್ಬರ ಇದೆ, ಅಕ್ಕ ತಂಗಿ ಕೊಳ ಇದೆ, ಆಮೇಲೆ ಮೇಲುಕೋಟೆ ಕಲ್ಯಾಣಿ ಇದೆ. ಹೀಗೆ ಸುಮಾರು ಜಾಗಗಳಿದೆ ನೋಡುವಂಥದ್ದು. ಈ ಟೆಂಪಲ್ಸ್ಗಳೆಲ್ಲ ಆಲ್ಮೋಸ್ಟ್ 1000 year old temple ಅನ್ಬೋದು, ಆಯಿತಾ. ಸೊ ಇಲ್ಲಿ ಇಷ್ಟು ಜಾಗದಲ್ಲಿ ಇವತ್ತು ಯಾವ್ದಾವ್ದು ನೋಡೋಕೆ ಸಿಗುತ್ತೆ ಅಂತ ಗೊತ್ತಿಲ್ಲ, ಟೈಮ್ ಎಷ್ಟು ಪರ್ಮಿಟ್ ಮಾಡುತ್ತೆ ಅಂತ ಗೊತ್ತಿಲ್ಲ, ಯಾಕಂದರೆ ಸ್ವಲ್ಪ ಸ್ಕೆಡ್ಯೂಲ್ ಸ್ವಲ್ಪ ಟೈಟ್ ಆಗಿದೆ. ಕಾರ್ನ ಪಾರ್ಕ್ ಮಾಡಿಕೊಂಡು ಟೆಂಪಲ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ ಟೆಂಪಲ್ ಕಾಣ್ತಾ ಇದೆ. ಈಗಲ್ಲಿ ಒಂದು ಸ್ವಲ್ಪ ಅಂಗಡಿಗಳೆಲ್ಲ ಇದೆ, ಹೂ ಹಂಬು ಹಂಪ್ಲೆಲ್ಲ ಮಾರಕ್ಕೆ. ಸೊ ಇದೆ ನೋಡಿ, ಇದು ಮೇನ್ ಚೆಲುವನಾರಾಯಣ ಸ್ವಾಮಿ ಟೆಂಪಲು. ಇದು ಆಲ್ಮೋಸ್ಟ್ 1000 year old temple ಅಂತಿದು. ದೇವ್ರ ದರ್ಶನ ಅಂತೂ ಸೂಪರಾಗಿ ಆಯಿತು. ಸೊ ಅಲ್ಲಿ ಟೆಂಪಲ್ ಒಳಗೆಲ್ಲ ವೀಡಿಯೋ ಶೂಟಿಂಗ್ ಪ್ರೊಹಿಬಿಟೆಡ್ ಇತ್ತು, ಅದಕ್ಕೆ ಜಾಸ್ತಿ ವೀಡಿಯೋ ಶೂಟ್ಗಳೇನೂ ಮಾಡಿಲ್ಲ. ಅಲ್ಲಿ ಒಳಗೆ ಕ್ಯಾಮ್ರಾನೇ ಹೊರಗೆ ತೆಗ್ದಿಲ್ಲ ಅನ್ಬೋದು. ಅಲ್ಲಿ ಬೇಸಿಕ್ಲಿ ಎರಡಿದೆ, ಒಂದು ಉತ್ಸವ ಮೂರ್ತಿ ಇದೆ, ಆಮೇಲೆ ಒಂದು ಮೂಲ ಮೂರ್ತಿ ಇದೆ. ಸೊ ಇದೊಂದು ಆರ್ಕಿಟೆಕ್ಚರ್ ಎಲ್ಲ ಸಖತ್ತಾಗಿದೆ ನೋಡಿ.
So one of the other tourist attractions ಅಕ್ಕ ತಂಗಿ ಕೊಳಕ್ಕೆ ಹೋಗ್ತಾ ಇದ್ದೀವಿ.
ಚೆಲುವನಾರಾಯಣ ಸ್ವಾಮಿ ಟೆಂಪಲಿಂದ ನೀವು ರಾಯರ ಗುಬ್ರಿಗೆ ಹೋಗ್ತಿರುವಾಗ ನಿಮಗೆ ಅಕ್ಕ ತಂಗಿ ಕೊಳ ಸಿಗುತ್ತೆ.
ಆಯ್ತು ನೋಡಿ.
ಇದನ್ನು ಅವಳಿ ಕೊಳ ಕೂಡ ಅಂತಾರೆ ಇಲ್ಲಿ. ಸೊ ಫನ್ ಫ್ಯಾಕ್ಟ್ ಏನಂದರೆ, ಇದೆರಡು ಅಕ್ಕಪಕ್ಕ ಇದ್ರೂ ಕೂಡ ಒಂದು ಕೊಳದ ನೀರು ಬಂದು it's completely potable, ಅದನ್ನು ತಂಗಿ ಕೊಳ ಅಂತಾರೆ. ಆಮೇಲೆ ಇನ್ನೊಂದು ಕೊಳದ ನೀರು ಅದು ಸ್ವಲ್ಪ ಪಾಚಿ ಆಗಿಬಿಟ್ಟು ಉಪ್ಪು ನೀರು ಅಂತಾರೆ. ಅದನ್ನು ಕುಡಿಯೋಕ್ಕೆ ಏನೂ ಯೂಸ್ ಮಾಡೋಕ್ಕಾಗಲ್ಲ. ಇದು ಯಾವಾಗ ಕಟ್ಟಿದಂತ ಯಾರಿಗೂ ಗೊತ್ತಿಲ್ಲ, ಬಟ್ ಇಲ್ಲಿ ಲೋಕಲ್ಸ್ ಹೇಳ್ತಾರೆ ಅಟ್ಲೀಸ್ಟ್ ಒಂದು 1000 ಇಯರ್ಸ್ ಹಿಂದೆ ಕಟ್ಟಿದ್ದು ಅಂತ.
ಓಕೆ,
ಚಲುವರ್ಸ ಅಂತ ಒಬ್ಬ ರಾಜ ಇದ್ದ, ಅವನಿಗೆ ಇಬ್ಬರು ಹೆಂಡ್ತಿರು. ಅವರಿಬ್ಬರಿಗೂ ನೀವು ಜನರಿಗೆ ಒಳ್ಳೇದಾಗಲಿ ಅಂತ ಕೊಳ ಕಟ್ಟಿ ಅಂತ ಅವ್ರಿಗೆ ರಾಜ ಹೇಳಿದ್ರು.
ಆಯ್ತು ನೋಡಿ.
ಆದರೆ ತಂಗಿ ಬಂದ್ಬಿಟ್ಟು ಚೆಲುವನಾರಾಯಣ ಸ್ವಾಮಿ ಭಕ್ತಿ ಎಲ್ಲ ಮಾಡಿ ಮತ್ತು ಒಳ್ಳೆ ಮನಸ್ಸಿಂದ ಕೊಳ ಕಟ್ಟಿದ್ಲು. ಅದಕ್ಕೆ ಅವಳದು ಕೊಳದಲ್ಲಿ ನೀರು ತುಂಬ ಕುಡಿಬೋದು. ಮತ್ತು ಅಕ್ಕನ ಕೊಳ ಬಂದ್ಬಿಟ್ಟು ಅದು ಅವರು ಅಷ್ಟು ಒಳ್ಳೆ ಮನಸ್ಸಿಂದ ಮಾಡಿಲ್ಲ, ಅದಕ್ಕೆ ಅದು ಕುಡಿಯೋಕ್ಕಾಗಲ್ಲ, ನೀರು ಕುಡಿಯೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ಇದು ನೋಡ್ತೀರಲ್ಲ, ಇದು ನೀವು ನೋಡ್ತಿರೋದೀಗ ಅಕ್ಕನ ಕೊಳ. ಇದರ ಒಂಚೂರು ಮುಂದೆ ಹೋದರೆ ನಿಮಗೆ ನೆಕ್ಸ್ಟ್ ಕಾಣೋದಲ್ಲಿ ಮುಂದೆ ಕಾಣ್ತಿದೆಯಲ್ಲ, ಅದು ಬಂದ್ಬಿಟ್ಟು ಈಗ ನಿಮ್ಮದು ತಂಗಿ ಕೊಳ.
ಅಕ್ಕ ತಂಗಿ ಕೊಳ ನೋಡಿದ್ದಾಯಿತು. ಸೊ ಇಲ್ಲಿಂದ ಈಗ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ನಮ್ಮದು ಪಯಣ ಕಾರ್ ಮ್ಯೂಸಿಯಮ್ಮು. ಸೊ ನಮ್ಮ ಮೇಡಮ್ ಅವರು ಬಂದಿದ್ದು ಫಸ್ಟ್ ಟೈಮು ಮೇಲುಕೋಟೆಗೆ.
ಹ್ಮ್.
ಹೆಂಗಿತ್ತು ಟೆಂಪಲ್ ಎಲ್ಲ, ಚೆನ್ನಾಗಿತ್ತಾ?
ಚೆನ್ನಾಗಿತ್ತು. ಬಟ್ ನಾ ಟಾಪಲ್ಲಿ ಇರುತ್ತೆ ಅದೆಲ್ಲ ಅನ್ಕೊಂಡಿದ್ದೆ.
ಸೊ ಇಲ್ಲಿ ಪೂಜೆ ಅದು ಹಿಂಬದ್ದು ಒಂದಿನ ಹೋಗೋಣ, ಹಿಂಬದ್ ಚೆನ್ನಾಗಿದೆ ಇನ್ನು.
ಹಾ.
ಹಿಂಬದ್ ಗೋಪಾಲ ಸ್ವಾಮಿ ಅದನ್ನು ಚೆನ್ನಾಗಿದೆ ಅಂತ.
ಓಕೆ. ಹ್ಮ್.
ಈಗೊಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇಲ್ಲಿಂದ ನೆಕ್ಸ್ಟ್ ಬಂದ್ಬಿಟ್ಟು ಪಯಣ ಕಾರ್ ಮ್ಯೂಸಿಯಂ.
ಬೇಗ ಕೊಡ್ಸು, ಹೊಟ್ಟೆ ಹಸಿತೈತೆ.
ಅದು ಬಿಡು, ಅದು ಎಷ್ಟು ಕೊಟ್ಟರು ಸಾಕಾಗಲ್ಲ, ಏನು ಮಾಡೋಣ.
ಏನೊಂದು ಪ್ರಾಣಿ ಹೊಟ್ಟೆ.
ಹಾಂ ಸರಿ ಆಯಿತು, ಓಕೆ. ಇಲ್ಲಿ ಮೇಲುಕೋಟೆ ಬಂದರೆ ಇನ್ನೊಂದೇನೆಂದರೆ ಇಲ್ಲಿ ಸುಬ್ಬಣ್ಣ ಮೆಸ್ ಅಂತಿದೆ, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಲೇಬೇಕು. ಇಲ್ಲಿ ಜಸ್ಟ್ ನನಗೀಗ ಬೋರ್ಡ್ ಕಾಣಿಸ್ತು ಸುಬ್ಬಣ್ಣ ಮೆಸ್ಗೆ.
ಬಾ ಬಾ ಫಸ್ಟ್ ಬಾ.
ಸೊ ಇಲ್ಲಿದೆ ನೋಡಿ ಅನ್ನಪೂರ್ಣೇಶ್ವರಿ ಮೆಸ್ ಅಂತೆ. ಸುಬ್ಬಣ್ಣ ಮೆಸ್ ಇಲ್ಲಿ ಅಲ್ಲಿದೆ ನೋಡಿ ಸುಬ್ಬಣ್ಣ ಮೆಸ್ ಇದೆ ನೋಡಿ, ಸುಬ್ಬಣ್ಣ ಮೆಸ್.
ಓನರು.
ಡೈಲಿ ಇವತ್ತು ಡೈಲಿ ದೋಸೆ, ಇಡ್ಲಿ, ಪುಳಿಯೋಗರೆ, ಸಕ್ಕರೆ ಪೊಂಗಲ್. ನೋಡಿ, ಶನಿವಾರ ಭಾನುವಾರ ಕ್ಷೀರ ಅನ್ನ, ಪುಳಿಯೋಗರೆ, ಪಲಾವ್.
ಹೋಟೆಲಲ್ಲಿ ಬಂದು ಕೂತ್ಕೊಂಡ ತಕ್ಷಣ ಈ ಥರ ಬಂದು ಎಲೆ ಕೊಡ್ತಾರೆ. ಇಲ್ಲಿ ಈ ಥರ ಎಲೆ ಕೊಟ್ಬಿಟ್ಟು ಇಲ್ಲಿ ಫೇಮಸ್ ಏನಂದರೆ ತಟ್ಟೆ ಇಡ್ಲಿ, ಕ್ಷೀರ ಅನ್ನ, ಕ್ಷೀರ ಅಂದರೆ ಹಾಲು, ಹಾಲನ್ನ, ಆಮೇಲೆ ದೋಸೆ ಮತ್ತು ಪುಳಿಯೋಗರೆ ಅಂತ. ಅದನ್ನು ಹಿಂಗೆ ಪುಳಿಯೋಗರೆ ಅಂತ ಗೊತ್ತಿಲ್ಲ, ಅದು ಹಿಂಗೆ ಪುಳಿಯೋಗರೆ, ಸರಿನಾ? ಆ್ಯಂಡ್ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ತಟ್ಟೆ ಇಡ್ಲಿ. ಇವಂಗೆ ಬೇಡ ಅನ್ಸುತ್ತೆ, ತಗೊಳ್ಳೆ ತರದ್ದು. ಹಾಂ, ನಮ್ಮ ಮಗಂಗೆ ದೋಸೆ ಬೇಕಂತ ಕಿದ್ದ ಬಳ ತುಗ ದೋಸೆ. ಸೊ ಬೇಸಿಕ್ಲಿ ಸುಬ್ಬಣ್ಣ ಮೆಸ್ಸಲ್ಲಿ ಸಿಗೋ ಎಲ್ಲ ಐಟಮ್ನ ಟೇಸ್ಟ್ ಮಾಡಿದ್ವಿ, ಆಯಿತಾ? ಇಲ್ಲಿ ಮೇಲುಕೋಟೆಗಂತ ಬಂದರೆ Subbanna mess is a must come place, must come place actually.
Best place for breakfast.
So Subbanna ಮೆಸ್ಸಲ್ಲಿ ಸಖತ್ತಾಗಿ ತಿಂದು ಹೊಟ್ಟೆ ತುಂಬ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಈಗ ಇಲ್ಲಿಂದ ನೆಕ್ಸ್ಟ್ ಸ್ಟಾಪ್.
ಏ ಐಟಮ್ಸ್ ಎಲ್ಲ ಅಣ್ಣ, ಐಟಮ್ಸ್ ಅಂತೂ ಎಲ್ಲ ಸಖತ್ತಾಗಿದೆ ಆಯಿತಾ.
ಹ್ಞೂ
ಫಸ್ಟು ತಟ್ಟೆ ಇಡ್ಲಿಯಿಂದ ಸರ್ವ್ ಮಾಡ್ತಾರೆ.
ಹ್ಞೂ
ತಟ್ಟೆ ಇಡ್ಲಿ ಅಂತೂ ಸ್ಮೂತ್ ಸ್ಮೂತಾಗೆ ಫುಲ್ ಫೇಮಸ್ ಅಲ್ವಾ ಅದು. ಈ ಕಡೆ ಎಲ್ಲ ಬಂದರೆ ತಟ್ಟೆ ಇಡ್ಲಿ ಮಿಸ್ ಮಾಡಂಗಿಲ್ಲ ತಿನ್ನೋದಾಯ್ತಾ. ತಟ್ಟೆ ಇಡ್ಲಿ, ಆಮೇಲೆ ಟಿಪಿಕಲ್ ಅಯ್ಯಂಗಾರ್ ಸ್ಟೈಲಲ್ಲಿ ಪುಳಿಯೋಗರೆ.
ಮಸಾಲೆ ದೋಸೆ, ಪುಳಿಯೋಗರೆ. ಹ್ಞೂ
ಏನು ಟೇಸ್ಟ್ ಇತ್ತು ಗೊತ್ತಾ ಪುಳಿಯೋಗರೆ.
ಹ್ಞೂ
ಅದು ಮಧ್ಯ ಮಧ್ಯ ಶೇಂಗಾ ಸಿಗ್ತಾ ಇರತ್ತೆ, ಸಕ್ಕದಾಗಿ ಹುರಿದಿರೋ ಶೇಂಗಾ ಸಕ್ಕದಾಗಿತ್ತು ಮಾತ್ರ ಪುಳಿಯೋಗರೆ.
ಹ್ಞೂ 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 ಹ್ಞೂ
ಆಮೇಲೆ ಮಸಾಲೆ ದೋಸೆ, ಫುಲ್ ಗೀ ಮಸಾಲೆ ದೋಸೆ, ಮಸ್ತ್ ಟೇಸ್ಟು, ಕುರುಮ್ ಕುರುಮ್ ಅಂತಿತ್ತು.
ಹ್ಞೂ
ಆಮೇಲೆ ಇನ್ನು ಕೀರಾ ರೈಸ್ ಅಂತೆ, ಆಮೇಲೆ ಸ್ವೀಟ್ ಪೊಂಗಲ್ ಅಂತೆ, ತುಂಬ ತುಂಬ ವೆರೈಟೀಸ್ ಇತ್ತು ಆ್ಯಕ್ಚುಲಿ ಬ್ರೇಕ್ಫಾಸ್ಟಿಗೆ.
ಹ್ಞೂ ಸ್ವೀಟ್ ಪೊಂಗಲ್ಲು ಚೆನ್ನಾಗಿತ್ತು. ಹ್ಞೂ
ಸೊ ನಾವು ಎಲ್ಲನೂ ಟ್ರೈ ಮಾಡಿದ್ವಿ, ತುಂಬ ಎಲ್ಲನೂ ಚೆನ್ನಾಗಿತ್ತು. ನೀವು ಬಂದು ಟ್ರೈ ಮಾಡಿ ಹೆಂಗಿತ್ತು ಅಂತ ಟೇಸ್ಟ್ನ ಕಮೆಂಟ್ಸಲ್ಲಿ ಹೇಳಿ.
ಕಮೆಂಟ್ ಮಾಡಿ ಹೇಳಿ. ಸೊ ಇಲ್ಲಿಂದ ಈಗ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಪಯಣ ಕಾರ್ ಮ್ಯೂಸಿಯಂ. ಪಯಣ, ಅಲ್ಲಿ ನಾವು ಸಿಗೋಣ.
ಎಸ್, ಮಜಾ ಇದೆ ಪಯಣ, ಅಲ್ಲಿ ನಾವು ಸಿಗೋಣ.